ಹಾವಿನ ನಾಲಿಗೆ ಹೊರಚಾಚುವ ದೃಶ್ಯ, ಹಾವಿನ ಉಸಿರಾಟದ ದೃಶ್ಯ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ್ ಕುಮಾರ್ ಶಕಪುರಿ. ಮರಳಿ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾನಿವತ್ತು ನಿಮಗೆ ಪ್ರಪಂಚದ ಅತ್ಯಂತ ಚಿಕ್ಕ ಹಾವು, ವರ್ಲ್ಡ್ ಸ್ಮಾಲೆಸ್ಟ್ ಸ್ನೇಕ್ನ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಈ ಹಾವು ಈಗೇನು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ತಕ್ಕಂಥ ಹಾವು ಬ್ರಾಹ್ಮಿಣಿ ಕುರುಡು ಹಾವು, ಬ್ಲೈಂಡ್ ವಾರ್ಮ್ ಸ್ನೇಕ್ ಅಂತ ಏನು ಕರೀತಾರೆ. ಇದು ಪ್ರಪಂಚದ ಅತ್ಯಂತ ಚಿಕ್ಕ ಹಾವುಗಳಲ್ಲಿ ಒಂದಾಗಿದೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿನ ಹಾವುಗಳು ಸಿಗುತ್ತೆ, ನೋಡೋದಕ್ಕೆಲ್ಲ ಒಂದೇ ಥರನಾಗಿ ಕಾಣುತ್ತೆ. ನಮ್ಮ ಭಾಗದಲ್ಲಿ ಇದನ್ನು ಬೆಳ್ಳುಳ್ಳಿ ಹಾವು ಅಂತಲೂ ಕರೀತಾರೆ, ಮಣ್ಮುಕ್ಕ ಹಾವು ಅಂತಾರೆ, ಜುಳು ಜುಳು ಹಾವು ಅಂತಾರೆ. ಆಯಾ ಭಾಗದಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ. ಈ ಹಾವು ತೇವದ ಪ್ರದೇಶದಲ್ಲಿ ಹೆಚ್ಚು ವಾಸ ಮಾಡುತ್ತೆ. ಇದು ತುಂಬ ಇರುವೆಗಳು, ಇರುವೆ ಮೊಟ್ಟೆ ಅಂಥದ್ದನ್ನು ತಿಂದು ಜೀವನ ಮಾಡ್ತಕ್ಕಂಥದ್ದು. ಗೆದ್ದಲು ಹುಳುಗಳು, ಅದರ ಮೊಟ್ಟೆಗಳು, ಈ ಥರ ಸಣ್ಣ ಸಣ್ಣ ಜೀವಿಗಳ ಮೊಟ್ಟೆಗಳನ್ನ ತಿಂದು ಜೀವನ ಮಾಡ್ತಕ್ಕಂಥ ಹಾವಿದು. ಇದು ಒಂದು ಅಂಚಿಗಡ್ಡಿ ದಪ್ಪ ಇರ್ಬೋದು ಅಷ್ಟೇ ಈ ಹಾವು. ಈ ಹಾವು ಕಚ್ಚಿರೋ ಪ್ರಕರಣಗಳೇ ಇಲ್ಲ. ಇತ್ತೀಚೆಗೆ ನನಗೆ ಗುಬ್ಬಿ ಹತ್ರದಿಂದ ಒಬ್ಬರು ಕರೆ ಮಾಡಿದರು, ನನ್ನ ಮಗಳಿಗೆ ಈ ಥರದೊಂದು ಹಾವು ಕಚ್ಚಿದೆ ಅಂತ. ಆವಾಗ ಗೊತ್ತಾಯಿತು ಇದು ಕಚ್ಚುತ್ತೆ ಅಂತ ನನ್ಗೆ ಗೊತ್ತಾಗಿದ್ದು. ಬಟ್ ಏನೂ ಆಗಿಲ್ಲ, ಏನೂ ಆಗೋದೂ ಇಲ್ಲ, ಯಾಕಂದರೆ ಇದು ವಿಷಕಾರಿ ಅಲ್ಲ. ಅದರ ಹಲ್ಲು ತುಂಬ ಚಿಕ್ಕದು, ಆ ಹಾವೇ ತುಂಬ ಚಿಕ್ಕದು, ಅದರಿಂದ ಹಲ್ಲಿಂದ ಎಷ್ಟಿರ್ಬೋದು ಅಂತ ನೀವು ಊಹೆ ಮಾಡ್ಕೊಳ್ಳಿ. ಹಾಗಾಗಿ ಇದರಿಂದ ಏನೂ ತೊಂದರೆ ಇಲ್ಲ. ದಯವಿಟ್ಟು ಈ ಥರದ ಹಾವು ಕಂಡರೆ ಸಾಯಿಸೋದಕ್ಕೆ ಹೋಗಬೇಡಿ. ಇದರಿಂದ ಮನುಷ್ಯನಿಗೆ ಯಾವುದೇ ಅಪಾಯ ಇಲ್ಲ. ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಿ, ಅದು ಒಂದು ಜೀವಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ತುಂಬ ಕಷ್ಟಪಟ್ಟು ಈ ವಿಡಿಯೋ ಮಾಡಿದ್ದೀನಿ. ಇದು ನನ್ನ ನೋಕಿಯಾ ಜಿ ಫಾರ್ಟಿ ಟು ಮೊಬೈಲ್ನಲ್ಲಿ ಆ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ದೃಶ್ಯ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾವುಗಳು ಕಂಡರೆ ಕೊಲ್ಲಬೇಡಿ, ಕರೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.